ಎಲ್ರಿಗೂ ನಮಸ್ಕಾರ, ನನ್ನ ಹೆಸರು ಗೌರೀಶ್. ನಿಮಗೆ ವಿಡಿಯೋದಲ್ಲಿ ಪ್ಲೈನ್ ಬ್ಲೌಸ್ ಕಟಿಂಗು ಯಾವ ರೀತಿ ಮಾಡೋದಂತ ತೋರಿಸ್ಕೊಡ್ತೀನಿ. ತುಂಬ ಜನ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ ಪ್ಲೈನ್ ಬ್ಲೌಸ್ ಕಟಿಂಗ್ ಮಾಡೋ ವೀಡಿಯೋನ ಅಪ್ಲೋಡ್ ಮಾಡಿ ಅಂತ ಕೇಳ್ತಾ ಇದ್ದಾರೆ. ಆಲ್ರೆಡಿ ನಾನು ಪ್ಲೈನ್ ಬ್ಲೌಸ್ ವೀಡಿಯೋನ ಅಪ್ಲೋಡ್ ಮಾಡಿದ್ದೀನಿ ಯಾವ ರೀತಿ ಕಟಿಂಗ್ ಮಾಡಬೇಕಂತ. ಬಟ್ ಹೊಸದಾಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ತಾರಲ್ವ, ಈ ಹಳೆ ವೀಡಿಯೋಸ್ ಅನ್ನೋದು ಸಿಗೋದಿಲ್ಲ, ಹಾಗಾಗಿ ಮತ್ತೆ ಅವ್ರು ಕೇಳ್ತಾ ಇದ್ದಾರೆ. ಈ ವಿಡಿಯೋ ಹೊಸದಾಗಿ ಕಲಿಯೋರಿಗೆ ಮಾತ್ರ, ಓಕೆನಾ? ಸಿಂಪಲ್ಲಾಗಿ ಮಾರ್ಕಿಂಗ್ಸ್ ಇಂಪಾರ್ಟೆಂಟ್, ಕೆಲವು ಇಂಪಾರ್ಟೆಂಟ್ ಮಾರ್ಕಿಂಗ್ಸ್ನ ನಿಮಗೆ ಮಾರ್ಕಿಂಗ್ ಮಾಡಿಬಿಟ್ಟು ಸಿಂಪಲ್ಲಾಗಿ ಯಾವ ರೀತಿ ಪ್ಲೈನ್ ಬ್ಲೌಸ್ನ ಕಟಿಂಗ್ ಮಾಡೋದು, ಒಂದು ಅಳತೆ ಬ್ಲೌಸ್ನ ತೊಗೊಂಡು ನಾರ್ಮಲಾಗಿರುವಂಥ ಫೋಟಾಟ್ ಬ್ಲೌಸ್ ಅಳತೆ ಬ್ಲೌಸ್ನ ತೊಗೊಂಡು ಪ್ಲೈನ್ ಬ್ಲೌಸ್ ಕಟಿಂಗ್ ಮಾಡೋದು ತುಂಬ ಈಸಿ ಮೆಥಡ್ನಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಕ್ಲಿಯರಾಗಿ ಅರ್ಥ ಆಗುತ್ತೆ. ಹಾಗೆ ಈ ಚಾನಲ್ನ ನೀವೇನಾದರೂ ಹೊಸದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲೇ ಬೆಲ್ ಐಕಾನ್ ಇರುತ್ತೆ, ಅದನ್ನು ಆನ್ ಮಾಡಿ ಇಟ್ಕೊಳ್ಳಿ. ಇಂಥ ಟೈಲರಿಂಗ್ ವೀಡಿಯೋಸ್ನ ನಾನು ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಎಲ್ಲ ವೀಡಿಯೋಸ್ನ ನೀವು ನೋಡ್ಬೋದಾಗುತ್ತೆ. ಹೊಸದಾಗಿ ಈ ಬ್ಲೌಸ್ ಕಟಿಂಗ್ನ ಕಲಿಬೇಕಾದ್ರೆ ತುಂಬ ಜನ ಹೆದರ್ಕೊಳ್ತಾರೆ, ಮಿಸ್ಟೇಕ್ ಆಗುತ್ತೋ ಏನೋ, ಆಲ್ಟ್ರೇಷನ್ ಬರುತ್ತೋ ಇಲ್ಲ ಕೆಟ್ಟೋಗುತ್ತೋ ಬ್ಲೌಸು ಕಟಿಂಗ್ ಮಾಡೋದು ಅಂತ. ನೋಡಿ, ಹೊಸದಾಗಿ ಕಟಿಂಗ್ ಮಾಡಬೇಕಾದ್ರೆ ಇಲ್ಲ ಹೊಸದಾಗಿ ಈ ಟೈಲರಿಂಗ್ ಕೆಲಸನ ಕಲಿಬೇಕಾದ್ರೆ ಕಾಮನ್ನಾಗಿ ನೀವು ಹೊಸದಾಗಿ ಕಲಿತಾ ಇರ್ತೀರ, ಮಿಸ್ಟೇಕ್ ಆಗೋದು ಕಾಮನ್ನು, ಓಕೆನಾ? ಆ ರೀತಿ ನಿಮಗೆ ಮಿಸ್ಟೇಕ್ ಆದ್ರೇ ನೀವು ನೆಕ್ಸ್ಟು ಬ್ಲೌಸ್ನಲ್ಲಿ ಇಲ್ಲ ನೆಕ್ಸ್ಟು ಡ್ರೆಸ್ನಲ್ಲಿ ಕರೆಕ್ಷನ್ ಮಾಡ್ಕೊಳ್ತೀರೋ, ಪರ್ಫೆಕ್ಟ್ ಆಗ್ತೀರ. ನೀವು ಫಸ್ಟ್ ಟೈಮ್ ಟ್ರೈ ಮಾಡ್ತಿದ್ದೀರಾ, ಬ್ಲೌಸ್ ಕಟಿಂಗ್ ಮಾಡ್ತಾಯಿದ್ದೀರಾ, ಫಸ್ಟ್ ಟೈಮ್ 100% ಪರ್ಫೆಕ್ಟಾಗಿ ಬರಬೇಕು ಅಂದರೆ ಅದು ಆಗೋದಿಲ್ಲ, ಓಕೆನಾ? ಈ ವಿಡಿಯೋದಲ್ಲಿ ನಿಮಗೆ ಆ ಭಯ ಏನಿರುತ್ತೋ ಫಸ್ಟ್ ಟೈಮ್ ಬ್ಲೌಸ್ ಕಟಿಂಗ್ ಮಾಡೋರಿಗೆ ಕಾಮನ್ನಾಗಿ ಭಯ ಇರುತ್ತೆ, ಯಾವ ರೀತಿ ಮಾರ್ಕಿಂಗ್ ಮಾಡಬೇಕು, ಎಲ್ಲಿ ಏನು ಮಿಸ್ಟೇಕ್ ಆಗಿರುತ್ತೆ ಅನ್ನೋದು ಅರ್ಥ ಆಗೋದಿಲ್ಲ ಅಂತ ಕೆಲವ್ರಿಗೆ ಭಯ ಇರುತ್ತೆ, ಓಕೆನಾ? ಅದು ನಿಮಗೆ ಭಯ ಇಟ್ಕೊಳ್ಬೇಡಿ. ಈ ವಿಡಿಯೋದಲ್ಲಿ ನಾನು ಯಾವ ರೀತಿ ಆದರೂ ತೋರಿಸ್ತೀನೋ ಆ ರೀತಿ ನೀವು ಮಾರ್ಕಿಂಗ್ ಮಾಡಿ, ಒಂದು ಐದಾರು ಬ್ಲೌಸಸ್ಗೆ ಮಾರ್ಕಿಂಗ್ ಮಾಡಿ ನೀವು ಲೈನಿಂಗ್ ತೊಗೊಂಡು ಬನ್ನಿ, ಓಕೆನಾ? ಈಗ ನಾನಿದು ಅರವಿಂದ್ ಟಿಪ್ ಟಾಪ್ ತೊಗೊಂಡಿದ್ದೀನಿ ಪ್ಲೈನ್ ಬ್ಲೌಸ್ಗೆ. ನೀವು ಒಂದು ಐದಾರು ಕಲರ್ ಲೈನಿಂಗ್ ತೊಗೊಂಡು ಬಂದು ಟ್ರೈ ಮಾಡಿ, ಅದನ್ನೇ ನೀವು ಅರವಿಂದ್ ಟಿಪ್ ಟಾಪ್ ಅಂದ್ಕೊಂಡು ಕಟಿಂಗ್ ಮಾಡೋದನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನಿಮಗೆ ಇಂಪಾರ್ಟೆಂಟ್ ಏನು ಅಂದರೆ ಮಾರ್ಕಿಂಗ್ಸು ಎಲ್ಲ ಪ್ರತಿಯೊಂದು ಮಾರ್ಕಿಂಗ್ಸು ನೆನಪಿನಲ್ಲಿರಬೇಕು, ಅದು ಫಸ್ಟ್ ಇಂಪಾರ್ಟೆಂಟು. ಸಿಂಪಲ್ಲಾಗಿ ಈಗ ಒಂದು ಅಳತೆ ಬ್ಲೌಸ್ ಕೊಟ್ಟಿದ್ದಾರೆ ಅಂದರೆ ಇದರಲ್ಲಿ ಯಾವ್ಯಾವ ಮೆಜರ್ಮೆಂಟ್ಸ್ನ ತೊಗೊಂಡು ಸಿಂಪಲ್ಲಾಗಿ ಮಾರ್ಕಿಂಗ್ ಮಾಡಬೇಕು ಏನು ಅಂದರೆ ನಿಮಗೆ ಇದರಲ್ಲಿ ಇನ್ ಡೀಟೇಲಾಗಿ ನಾನು ಫಾರ್ಮುಲಾ ಎಲ್ಲ ಯೂಸ್ ಮಾಡಿಬಿಟ್ಟು ನಿಮಗೆ ಏನಂದರೆ ತುಂಬ ಡೀಪಾಗಿ ಏನು ಎಕ್ಸ್ಪ್ಲೇನ್ ಮಾಡಲ್ಲ. ಸಿಂಪಲ್ಲಾಗಿ ನೀವು ಈಸಿಯಾಗಿ ಮಾರ್ಕಿಂಗ್ ಮಾಡಿಕೊಂಡು ಕಟಿಂಗ್ ಮಾಡೋದು. ನಿಮಗೇನು ಕಟಿಂಗ್ ಮಾಡೋದಕ್ಕೆ ಒಂದು ಭಯ ಅನ್ನೋದಿರುತ್ತಲ್ವ, ಅದು ಹೋಗಬೇಕು. ಅದಕ್ಕೆ ಎಷ್ಟು ಬೇಕೋ ಅಷ್ಟು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಕ್ಲಿಯರಾಗಿ ಅರ್ಥ ಆಗುತ್ತೆ. ಈಗ ನಾನಿದು 80 ಸೆಂಟಿಮೀಟ್ರು ಅರವಿಂದ್ ಟಿಪ್ ಟಾಪ್ ತೊಗೊಂಡಿದ್ದೀನಿ. ನೀವು ಲೈನಿಂಗೇ ತೊಗೊಂಡು ಟ್ರೈ ಮಾಡಿ, ಏನು ಪರವಾಗಿಲ್ಲ, ಓಕೆನಾ? ಫಸ್ಟು ಸ್ಟ್ರೈಟಾಗಿ ನೀವು ಲೈನಿಂಗ್ ಆದರೂ ಆಗಿರ್ಬೋದು, ಇಲ್ಲಾಂದರೆ ಈ ರೀತಿ ಅರವಿಂದ್ ಟಿಪ್ ಟಾಪ್ ಆಗಿರ್ಬೋದು, ಸ್ಟ್ರೈಟಾಗಿ ಈ ರೀತಿ ಕಟ್ ಮಾಡ್ಕೊಳ್ಬೇಕು, ಓಕೆನಾ? ಫಸ್ಟು ಇಲ್ಲಿ ಈಗ ನಾನು ಪ್ಲೈನ್ ಬ್ಲೌಸ್ ತೋರಿಸ್ತಾ ಇರೋದ್ರಿಂದ ಪ್ಲೈನ್ ಬ್ಲೌಸ್ಗೆ ಬೇಕಾಗಿರುವಂಥ ಮಾರ್ಕಿಂಗ್ಸ್ನ ತಿಳಿಸ್ಕೊಡ್ತೀನಿ. ಒಂದು ಪ್ಲೈನ್ ಬ್ಲೌಸ್ ಕಟಿಂಗ್ ಮಾಡೋರ್ಗೂ ಯೂಸ್ ಆಗಬೇಕು, ಹೊಸದಾಗಿ ಕಲಿಯೋರ್ಗೂ ಈ ಬ್ಲೌಸ್ ಕಟಿಂಗ್ ಅನ್ನೋದು ಯೂಸ್ ಆಗಬೇಕು. ನೀವು ಲೈನಿಂಗೇ ತೊಗೊಳ್ಳಿ, ಇಲ್ಲ ಅರವಿಂದ್ ಟಿಪ್ ಟಾಪ್ ಈ ರೀತಿ ಪ್ಲೈನ್ ಬ್ಲೌಸ್ ಕಟಿಂಗ್ ಮಾಡೋಕ್ಕಾದ್ರೂ ತೊಗೊಳ್ಳಿ. ಬಾಟಮಲ್ಲಿ ಫಸ್ಟು 1.5 ಇಂಚಿಗೆ ಈ ರೀತಿ ಒಂದು ಮಾರ್ಕ್ನ ಮಾಡ್ಕೊಳ್ಬೇಕು.
1.5 ಇಂಚಿಗೆ ಮಾರ್ಕ್ ಮಾಡ್ಕೊಳ್ಬೇಕು. ಇದು ಕೆಳಗಡೆ ಸೈಡು ಫೋಲ್ಡಿಂಗ್ ಮಾಡೋದಕ್ಕೆ, ಓಕೆನಾ. ಇಲ್ಲಿಂದ ಕೆಲವು ನಾನು ಏನು ಮಾಡ್ತೀನಿ ಅಂದರೆ, ಈಗ ಬ್ಲೌಸ್ನೇ ಆ್ಯಸ್ it is ನೀವು ಅಳತೆ ಬ್ಲೌಸ್ನ ಪರ್ಫೆಕ್ಟ್ ಇರೋದು ತೊಗೊಳ್ಳಿ, ಹೊಸದಾಗಿ ಕಲಿಯೋರು, ಓಕೆನಾ. ಆಲ್ಟ್ರೇಷನ್ ಇರೋದು ತೊಗೊಂಡ್ರೆ ನಿಮಗೆ ಕನ್ಫ್ಯೂಸ್ ಆಗುತ್ತೆ, ಮತ್ತು ನೀವು ಬ್ಲೌಸ್ನ ಸ್ಟಿಚ್ ಮಾಡೋಕ್ಕೆ ಹೋದರೆ ಮತ್ತೆ ಆಲ್ಟ್ರೇಷನ್ನೇ ಬರುತ್ತೆ. ಅಳತೆ ಬ್ಲೌಸು ಕರೆಕ್ಟಾಗಿರಲಿ, ಓಕೆನಾ. ಈ ರೀತಿ ಒಂದು ಮಾರ್ಕ್ನ ಮಾಡ್ಕೊಳ್ಳಿ, 1.5 ಇಂಚಿಗೆ ಮಾರ್ಕ್ ಮಾಡ್ಕೊಂಡ ನಂತರ ಇದು ಅಳತೆ ಬ್ಲೌಸು. ಈ ಮೇಲ್ಗಡೆ ಶೋಲ್ಡರ್ ಸ್ಟಿಚ್ ಇರುತ್ತಲ್ವ, ಈ ರೀತಿ ಟೈಟಾಗಿ ಇಟ್ಕೊಂಡು ಬ್ಲೌಸ್ನ, ಓಕೆನಾ. ನೋಡಿ, ಈ ರೀತಿ ಟೈಟಾಗಿ ಎಳೆದು ನೀವು ಮಾರ್ಕ್ ಮಾಡ್ಕೊಳ್ಬೇಕು. ಈ ರೀತಿ ಈ ಶೋಲ್ಡರ್ ಸ್ಟಿಚ್ ಇರುತ್ತೆ, ಇಲ್ಲಿಗೆ ಮಾರ್ಕ್ ಮಾಡಿ. ಮಾರ್ಕ್ ಮಾಡಿದ ಮೇಲೆ ಮೇಲ್ಗಡೆ ನೋಡಿ ಈ ರೀತಿ ಒಂದು ಅರ್ಧ ಇಂಚಿಗೆ ಇನ್ನೊಂದು ಮಾರ್ಕ್ನ ಮಾಡ್ಕೊಳ್ಬೇಕು. ನೆಕ್ಸ್ಟು ಸೈಡ್ ಇರುತ್ತೆ, ಓಕೆನಾ. ಸೈಡ್, ಈ ಸೈಡ್ ಲೆಂತು ಸೇಮ್ ಈ ಮಾರ್ಕಿಂದ ಸ್ವಲ್ಪ ಟೈಟಾಗಿ ಎಳೆದು ಇಲ್ಲಿಗೆ ಮಾರ್ಕ್ ಮಾಡಿ, ಅದ್ರ ಮೇಲ್ಗಡೆ ಅರ್ಧ ಇಂಚಿಗೆ ಮತ್ತೊಂದು ಮಾರ್ಕು. ನೆಕ್ಸ್ಟು ಬ್ಯಾಕ್ ಡೀಪು, ಓಕೆನಾ. ಈ ಮಾರ್ಕಿಂದ ಬ್ಯಾಕ್ ಡೀಪು ಎಷ್ಟಿರುತ್ತೋ ಅಷ್ಟು ಮಾರ್ಕ್ ಮಾಡಿ. ಈಗ ಅಳತೆ ಬ್ಲೌಸಲ್ಲಿ ಇಷ್ಟು ಮಾರ್ಕ್ ಮಾಡಿದ ನಂತರ ಇದು ಬ್ಯಾಕ್ ಡೀಪು ರೆಡಿ. ಇದು ಶೋಲ್ಡರು ಮೇಲ್ಗಡೆ ನಾವು ಅರ್ಧ ಇಂಚಿಗೆ ತೊಗೊಂಡು ಅಲ್ವಾ, ಅಲ್ಲಿಗೆ ಮಾರ್ಕ್ ಮಾಡಬೇಕು. ಕಟ್ ಮಾಡೋದು ಇಲ್ಲೇ ಇರುತ್ತೆ. ನೆಕ್ಸ್ಟ್ ಇಲ್ಲೂ ಅಷ್ಟೇ, ನಾವು ಫಸ್ಟ್ ಇಲ್ಲಿಗೆ ಮಾರ್ಕ್ ಮಾಡ್ಕೊಂಡಿವಿ ರೆಡಿ. ಮೇಲ್ಗಡೆ ಎಕ್ಸ್ಟ್ರಾ ಇನ್ನು ಅರ್ಧ ಇಂಚಿಗೆ ಮಾರ್ಕ್ ಮಾಡಿದ್ವಲ್ವ, ಇಲ್ಲಿ ಮತ್ತೊಂದು ಮಾರ್ಕು. ಇದನ್ನು ಈ ರೀತಿ ಸ್ಟ್ರೈಟಾಗಿ ಮಾರ್ಕ್ ಮಾಡಬೇಕು. ಈಗ ನೋಡಿ, ನಾನು ಪ್ರತಿ ಬ್ಲೌಸ್ ಕಟಿಂಗ್ನಲ್ಲೂ ನಿಮಗೆ ಸಿಂಪಲಾಗಿ ಅರ್ಥ ಆಗೋ ರೀತಿಯಲ್ಲಿ ತಿಳಿಸ್ಕೊಡ್ತೀನಿ. ಈ ಎರಡು ಮಾರ್ಕಿಂಗ್ಸು ಎಷ್ಟಿರುತ್ತೋ ಅಷ್ಟನ್ನೇ ಶೋಲ್ಡರ್ಗೆ ತೊಗೊಳ್ಳಿ, ತಲೆ ಕೆಡಿಸ್ಕೊಳ್ಬೇಡಿ, ಪರ್ಫೆಕ್ಟ್ ಬರುತ್ತೆ. ಕೆಳಗಡೆನೂ ಅಷ್ಟೇ ಸ್ಟ್ರೈಟಾಗೆ ಮಾರ್ಕ್ ಬರೋ ರೀತಿ ಮೇಲ್ಗಡೆ ಏನು ಮಾರ್ಕ್ ಮಾಡಿರ್ತೀರೋ ಅಷ್ಟೇ ಇಂಚಿಗೆ ಇಲ್ಲಿ ಕೆಳಗಡೆನೂ ಮಾರ್ಕ್ ಮಾಡಿ ಈ ರೀತಿ ಬಾಕ್ಸ್ ಟೈಪು ಮಾರ್ಕ್ ಮಾಡ್ಕೊಳ್ಳಿ. ಇದರಲ್ಲಿ ಅರ್ಧಕ್ಕಾದರೂ ನೀವು ನೆಕ್ ವಿಡ್ತ್ನ ಮಾರ್ಕ್ ಮಾಡ್ಬೋದು. ಇಲ್ಲ ಅಂದರೆ ಅಳತೆ ಬ್ಲೌಸಲ್ಲಿ ಈ ಪಟ್ಟಿ ಇರುತ್ತಲ್ವ, ಇದನ್ನು ಅಳತೆ ಮಾಡ್ಕೊಂಡಾದರೂ ಈ ರೀತಿ ನೀವು ಮಾರ್ಕ್ ಮಾಡ್ಕೊಳ್ಬೋದು. ಅದು ನಿಮ್ಮ ಚಾಯ್ಸು. ನೀವು ಯಾವ ಥರ ಮಾಡಿದ್ರೂ ನಿಮಗೆ ಪರ್ಫೆಕ್ಟಾಗಿ ಬರುತ್ತೆ. ಇಲ್ಲಿ ಎಷ್ಟು ತೊಗೊಂಡಿರ್ತೀರೋ ಇಲ್ಲಿ ಒಂದು ಅರ್ಧ ಇಂಚು ಜಾಸ್ತಿ ತೊಗೊಳ್ಬೇಕು. ಅರ್ಧ ಇಂಚು, ಮುಕ್ಕಾಲು ಇಂಚು, ಕೆಲವರು 1 ಇಂಚುವರೆಗೂ ತೊಗೊಳ್ತಾರೆ, ಓಕೆನಾ. ಇಲ್ಲಿ ಎಷ್ಟಿರುತ್ತೋ ಇಲ್ಲಿ ಅರ್ಧ ಇಂಚಿಂದ ಮುಕ್ಕಾಲು 1 ಇಂಚುವರೆಗೂ ಇಲ್ಲಿ ಎಕ್ಸ್ಟ್ರಾ ತೊಗೊಳ್ಬೇಕು. ಆಗ ಬ್ರಾಡ್ ನೀಟಾಗಿ ಕಾಣಿಸುತ್ತೆ. ನೆಕ್ಸ್ಟು ಈ ಪಟ್ಟಿ ಇರುತ್ತಲ್ವ, ಇದ್ರ ಸೆಂಟರ್ಗೆ ಸ್ಕೇಲ್ನ ಈ ರೀತಿ ಇಟ್ಕೊಂಡು ಬ್ಯಾಕ್ ಡಾಟ್, ಈ ಬ್ಯಾಕ್ ಡಾಟ್ ಲೆಂತು ಅಳತೆ ಬ್ಲೌಸಲ್ಲಿರುತ್ತೆ, ಓಕೆನಾ. ಎಷ್ಟಿರುತ್ತೋ ಅಷ್ಟನ್ನು ನೀವು ತೊಗೊಳ್ಬೋದು. ಇಷ್ಟನ್ನು ಮಾರ್ಕ್ ಮಾಡಿ. ಇದು ನಿಮಗೆ ಈಸಿ ಅನಿಸುತ್ತಲ್ವ ಈಗ ಇಷ್ಟು ಮಾರ್ಕ್ ಮಾಡಿರೋದು. ಈ ರೀತಿ ಮಾರ್ಕ್ ಮಾಡಿದ ನಂತರ ಅಳತೆ ಬ್ಲೌಸು ಸುಕ್ಕೇನಾದರೂ ಆಗಿದ್ದರೆ ನೀಟಾಗಿ ಐರನ್ ಮಾಡ್ಕೊಳ್ಳಿ. ಬ್ಲೌಸ್ನ ಈ ರೀತಿ ನೀಟಾಗಿ ಐರನ್ ಮಾಡಿಕೊಂಡ್ರೆ ಈ ರೀತಿ ಕೂತ್ಕೊಳ್ಳುತ್ತೆ ಕರೆಕ್ಟಾಗಿ.
ಓಕೆನಾ? ಈಗ ಬ್ಯಾಕ್ ಸೈಡ್ ಚೆಸ್ಟ್ ಮೆಜರ್ಮೆಂಟು ಸಪ್ರೇಟಾಗಿ ನಾವು ಅಳತೆ ತೊಗೊಳ್ಬೇಕು. 17.5 ಇಂಚಿದೆ. ನೋಡಿಕೊಂಡು ನೀಟಾಗಿ ಐರನ್ ಮಾಡಿಕೊಂಡು ನೀಟಾಗಿ ಈ ರೀತಿ ಹಾಕ್ಕೊಂಡು ನೀವು ಇದನ್ನು ಬ್ಯಾಕ್ ಚೆಸ್ಟ್ ಮೆಜರ್ಮೆಂಟ್ನ ಅಳತೆ ಮಾಡ್ಕೊಳ್ಳಿ. ಈಗ ಅದೆಷ್ಟು ಬರುತ್ತೋ ಅದರಲ್ಲಿ ಅರ್ಧಕ್ಕೆ ನಾವು ಮಾರ್ಕ್ ಮಾಡಬೇಕು. ಇದಕ್ಕೆ ಎಕ್ಸ್ಟ್ರಾ ಏನು ಸೇರಿಸಬಾರ್ದು. ನೆಕ್ಸ್ಟು ಸೊಂಟದ ಅಳತೆ. ಇದನ್ನು ಎರಡು ಟೈಪಲ್ಲಿ ನಾವು ತೊಗೊಳ್ಬೋದು. ನಾನು ನಿಮಗೆ ಸಿಂಪಲ್ ಮೆಥಡ್ ಅಂದರೆ ಒಂದು ಟೈಪ್ ತೋರಿಸ್ಕೊಡ್ತೀನಿ. ಇದು ಮನೆ ಪಟ್ಟಿ, ಓಕೆನಾ? ಇದನ್ನು ಮೈನಸ್ ಮಾಡಿ, ಅಂದರೆ ಅದನ್ನು ಲೆಕ್ಕಕ್ಕೆ ತಗೊಳ್ಬಾರ್ದು. ಅದನ್ನು ಬಿಟ್ಟು ಉಕ್ಸ್ ಪಟ್ಟಿ ಸೇರಿ ತಗೊಳ್ಬೇಕು. ಈ ಕಡೆ ಸೈಡ್ ಉಕ್ಸ್ ಪಟ್ಟಿ ಇರುತ್ತಲ್ವ, ಅದನ್ನು ಸೇರಿ ತಗೊಳ್ಬೇಕು. ಟೈಟಾಗಿ ಎಳೆದು ತೊಗೊಳ್ಳಿ. ಎಷ್ಟು ಇಂಚ್ ಬರುತ್ತೋ ಅದನ್ನು 4 ಭಾಗ ಮಾಡಿ. 4 ಭಾಗ ಮಾಡಿಬಿಟ್ಟು ಫಸ್ಟು ಒಂದು ಮಾರ್ಕ್ನ ಮಾಡ್ಕೊಳ್ಳಿ, ಓಕೆನಾ? ಮತ್ತು ಎಕ್ಸ್ಟ್ರಾ 1 ಇಂಚ್ ತೊಗೊಳ್ಳಿ. ಇಲ್ಲಿ ಈ ಮಾರ್ಕ್ ಬಿಟ್ಟು ಎಕ್ಸ್ಟ್ರಾ 1 ಇಂಚ್ ಏನಕ್ಕೆ ಅಂದರೆ ಈ ಬ್ಯಾಕ್ ಡಾಟ್ಗೋಸ್ಕರ. ಈ ಬ್ಯಾಕ್ ಡಾಟು ಈ ಕಡೆ ಸೈಡ್ ಅರ್ಧ ಇಂಚು, ಈ ಕಡೆ ಸೈಡ್ ಅರ್ಧ ಇಂಚು, ಸ್ಟಿಚಿಂಗ್ ಮಾರ್ಜಿನ್ ಹೋಗುತ್ತಲ್ವ, ಹಾಗಾಗಿ ಇದನ್ನು ನೀವು ಮರಿಬಾರ್ದು. ಈ ರೀತಿ ಫಸ್ಟೇ ಎಕ್ಸ್ಟ್ರಾ ನೀವು ತೊಗೊಳ್ಬೇಕು. ತೊಗೊಂಡ ನಂತರ ಎಕ್ಸ್ಟ್ರಾ ಮಾರ್ಕಿಂಗ್ ಏನು ತೊಗೊಂಡಿದ್ದೀರೋ ಅಲ್ಲಿಗೆ ಚೆಸ್ಟಿಂದ ನೇರವಾಗಿ ಈ ರೀತಿ ಒಂದು ಮಾರ್ಕ್ ಮಾಡಬೇಕು. ಮತ್ತೆ ಎಕ್ಸ್ಟ್ರಾ ಮಾರ್ಜಿನ್ ತೊಗೊಳ್ಬೇಕು. ಇಲ್ಲಿ ಎಕ್ಸ್ಟ್ರಾ ಮಾರ್ಜಿನ್ ಅನ್ನೋದು 2 ಟೈಮ್ ತೊಗೊಂಡಿದ್ದೀವಿ, 2 ಸಲ. ಒಂದು ನೋಡಿ, ಇಲ್ಲಿ ಬ್ಯಾಕ್ ಡಾಟ್ಗೋಸ್ಕರ ಫಸ್ಟು ಎಕ್ಸ್ಟ್ರಾ ಮಾರ್ಜಿನ್ 1 ಇಂಚು, ಮತ್ತೆ ಎಕ್ಸ್ಟ್ರಾ ಮಾರ್ಜಿನ್ 2 ಇಂಚು. ಈ ಮತ್ತೆ ಎಕ್ಸ್ಟ್ರಾ ಮಾರ್ಜಿನ್ 2 ಇಂಚು ಏನಂದರೆ ಸೈಡಲ್ಲಿ ನಾವು ಇಲ್ಲಿ 4 3 4 ಹೊಲಿಗೆನ ಹಾಕ್ಕೊಳ್ತೀವಲ್ವ, ಇಲ್ಲಿ ಕಾಣಿಸ್ತಾ ಇದೆಯಲ್ವ, ಈ ಮಾರ್ಜಿನ್ಗೋಸ್ಕರ ಇದು. ಮತ್ತು ಇಲ್ಲಿಂದ ಜನ್ರಲಾಗಿ ಒಂದು 40 ಇಂಚುವರೆಗೂ ಈ ರೀತಿ 1 ಇಂಚುವರೆಗೂ ಮಾರ್ಕ್ ಮಾಡಿಕೊಂಡು ಈ ಆರ್ಮೋಲ್ ಶೇಪ್ನ ಮಾರ್ಕ್ ಮಾಡ್ಕೊಳ್ಳಿ ಈ ರೀತಿ. ಈ ಆರ್ಮೋಲ್ ಶೇಪು ಫಸ್ಟ್ ಟೈಮ್ ನೀವು ಮಾರ್ಕ್ ಮಾಡಬೇಕಾದ್ರೆ ನಿಮ್ಗೆ ಅಷ್ಟು ಪರ್ಫೆಕ್ಟಾಗಿ ಬರೋದಿಲ್ಲ. ಟ್ರೈ ಮಾಡಿ, ಎಷ್ಟು ಪರ್ಫೆಕ್ಟ್ ಆಗುತ್ತೋ ಅಷ್ಟು ಪರ್ಫೆಕ್ಟ್ವರೆಗೂ ಟ್ರೈ ಮಾಡಿ ಕಟ್ ಮಾಡಿ. ನೀವು ಕಟ್ ಮಾಡ್ತಾ ಮಾಡ್ತಾ ನಿಮಗೆ ಅದು ಪರ್ಫೆಕ್ಟ್ ಆಗುತ್ತೆ. ಇದಕ್ಕೆ ಶೇಪ್ ಸ್ಕೇಲ್ ಬರುತ್ತೆ. ಆ ಶೇಪ್ ಸ್ಕೇಲ್ ಏನಿದೆಯೋ ಅದನ್ನು ಯೂಸ್ ಮಾಡಿನೂ ನಾವು ಮಾರ್ಕ್ ಮಾಡ್ಬೋದು. ಬಟ್ ಅಷ್ಟು ಪರ್ಫೆಕ್ಟಾಗಿ ಬರೋದಿಲ್ಲ ನನ್ನ ಅನಿಸಿಕೆ. ಅದರಲ್ಲೂ ನಾವು ಪರ್ಫೆಕ್ಟಾಗಿ ಬರೋ ರೀತಿ ನಾನೊಂದು ಸ್ಕೇಲ್ನ ತೊಗೊಂಡು ನಿಮಗೆ ತೋರಿಸ್ತೀನಿ ಮುಂದೆ ಬರುವಂಥ ವೀಡಿಯೋದಲ್ಲಿ. ನೋಡಿ, ಬ್ಯಾಕ್ ಸೈಡ್ ಪಾರ್ಟ್ ಕಟಿಂಗ್ ಮಾಡೋದಕ್ಕೆ ಇಷ್ಟು ಮಾರ್ಕಿಂಗ್ಸ್ನ ನಾವು ಮಾಡ್ಕೊಳ್ಬೇಕು. ತುಂಬ ಈಸಿಯಾಗಿ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಈಗ ಔಟ್ಸೈಡ್ ನಾವು ಏನು ಮಾರ್ಕ್ ಮಾಡಿದ್ದೀವೋ ಈ ಔಟ್ಸೈಡು ಕಟ್ ಮಾಡಬೇಕು. ಈ ಆರ್ಮೋಲ್ ಶೇಪ್ ಅಷ್ಟೇ, ನೀವು ಆರ್ಮೋಲ್ ಶೇಪ್ನ ಕಟ್ ಮಾಡಬೇಕಾದ್ರೆ ಸ್ವಲ್ಪ ಹುಷಾರಾಗಿ ನೋಡಿಕೊಂಡು ನಿಧಾನವಾಗಿ ಕಟ್ ಮಾಡಿ.
ಈ ತುದೀಲಿ ಕಟ್ ಮಾಡಬೇಕು ಆರ್ಮೋಲ್ ಶೇಪ್ನ, ಆಗ ಪರ್ಫೆಕ್ಟಾಗಿ ಬರುತ್ತೆ. ಈ ರೀತಿ ನಾಚ್ ಮಾಡ್ಕೊಳ್ಬೇಕು, ಇದನ್ನು ಮರಿಬಾರ್ದು. Next front side part cutting ಮಾಡೋದಕ್ಕೆ ಇದನ್ನು ರಿವರ್ಸ್ ಹಾಕ್ಕೊಳ್ಳಿ. First back side part cutting ಮಾಡೋದಕ್ಕೆ ನಾವು ಕ್ಲೋಸು ನಮ್ಮ ಸೈಡ್ ಇತ್ತು, ಓಕೆನಾ. ಈಗ ಓಪನ್ ಇರಬೇಕು ನಮ್ಮ ಸೈಡು. ಇದು ನಾನು ಸ್ಟ್ರೈಟ್ ಕಟಿಂಗ್ ನಿಮಗೆ ಹೇಳ್ಕೊಡ್ತಾ ಇರೋದು. ಈ ರೀತಿ ಬ್ಯಾಕ್ ಸೈಡ್ ಪಾರ್ಟ್ನ ನಾವು ಫಸ್ಟು ನೀಟಾಗಿ ಹಾಕ್ಕೊಳ್ಬೇಕು ಫ್ರಂಟ್ ಸೈಡ್ ಪಾರ್ಟ್ ಮೇಲೆ. ಇದರಲ್ಲಿ ಕೆಲವು ಮಾರ್ಕಿಂಗ್ಸ್ನ ಮಾಡ್ಕೊಳ್ಬೇಕು. ಪ್ರತಿ ಬ್ಲೌಸ್ ಕಟಿಂಗ್ ಮಾಡಬೇಕಾದ್ರೂ ಅಷ್ಟೇ ಈ ಮಾರ್ಕಿಂಗ್ಸ್ನ ನಾವು ಮರಿಬಾರ್ದು. ಫಸ್ಟ್ ಒನ್ನು ಬ್ಯಾಕ್ ಲೆಂತು, ಇದು ಚೆಸ್ಟು, ಇದು ನೆಕ್ ವಿಡ್ತು, ಆರ್ಮೋಲ್ ರೌಂಡಿಂಗು ಬ್ಯಾಕ್ ಸೈಡ್ ಪಾರ್ಟ್ದು ಏನಿರುತ್ತೋ ಕರೆಕ್ಟಾಗಿ ಆರ್ಮೋಲ್ ರೌಂಡಿಂಗ್ ಏನಿರುತ್ತೋ ಅದೇ ರೀತಿಯೇ ನಾವು ಮಾರ್ಕ್ ಮಾಡ್ಕೊಳ್ಬೇಕು. ಈ ಕಡೆ ಸೈಡು ಶೋಲ್ಡರು ಮತ್ತು ಈ ಕಡೆ ಸೈಡು ಉಕ್ಸ್ಪಟ್ಟಿಗೋಸ್ಕರ ಸ್ಟ್ರೈಟಾಗಿ ಮಾರ್ಕ್ ಮಾಡಬೇಕು. ಬ್ಯಾಕ್ ಸೈಡ್ ಫೋಲ್ಡಿಂಗ್ ಇರುತ್ತಲ್ವ, ಅದರ ಪಕ್ಕದಲ್ಲಿ ಸ್ಟ್ರೈಟಾಗಿ ಮಾರ್ಕ್ ಮಾಡಿ. ಈಗ ಈ ಬ್ಯಾಕ್ ಸೈಡ್ ಪಾರ್ಟ್ನ ಸೈಡ್ಗೆ ಇಟ್ಕೊಳ್ಳಿ. ಇದರಲ್ಲಿ ಇದು ಓಕೆನಾ ನೆಕ್ ಬಿಡ್ತು, ಇದು ಚೆಸ್ಟ್ ಮೆಜರ್ಮೆಂಟು. ಇಲ್ಲಿ ಕೆಳಗಡೆ ಸೈಡು ಬ್ಯಾಕ್ ಸೈಡ್ ಪಾರ್ಟ್ದು ಲೆಂತು ಈ ರೀತಿ ಮಾರ್ಕ್ ಮಾಡಬೇಕು. ಇದೇನಂದರೆ ನಮಗೆ ಫ್ರಂಟ್ ಲೆಂತ್ ಎಷ್ಟು ಬರುತ್ತೆ ಏನು ಅನ್ನೋದು ಒಂದು ಕ್ಲಾರಿಟಿ ಬರುತ್ತೆ. ಹಾಗಾಗಿ ಇದನ್ನು ಈ ರೀತಿ ಮಾರ್ಕ್ ಮಾಡ್ಕೊಳ್ಬೇಕು. ಇದರಲ್ಲಿ ಈಗ front side part deep first ಅಳತೆ ಬ್ಲೌಸ್ನೇ ಇಟ್ಟು ನಾವು ಮಾರ್ಕ್ ಮಾಡ್ಬೋದು. ಬಟ್ ಏನಂದರೆ ಕೆಲವ್ರು ಕನ್ಫ್ಯೂಸ್ ಆಗುತ್ತೆ, ಹಾಗಾಗಿ ನಾನು ಈ ಮೆಥಡ್ನ ತೋರಿಸ್ಕೊಡ್ತಾ ಇದ್ದೀನಿ. ಈ ಫ್ರಂಟ್ ಸೈಡ್ ಪಾರ್ಟಲ್ಲಿ ಈ ನೆಕ್ ಪಾರ್ಟ್ ಮಾತ್ರನೇ ಸ್ವಲ್ಪ ಈ ರೀತಿ ನೀಟಾಗಿ ಅಡ್ಜಸ್ಟ್ ಮಾಡ್ಕೊಳ್ಳಿ. ಮಾಡಿಕೊಂಡ ನಂತರ ಟೇಪ್ನ ಈ ರೀತಿ ಸ್ಟ್ರೈಟಾಗಿ ಇಟ್ಕೊಳ್ಳಿ. ಎಷ್ಟು ಇಂಚಿದೆ ಅಷ್ಟು ಇಂಚನ್ನ ನೀವು ಇಲ್ಲಿ ಮಾರ್ಕ್ ಮಾಡಿ. ಇದು 6.5 ಇಂಚಿದೆ. ಮೇಲ್ಗಡೆ ಶೋಲ್ಡರ್ ಮಾರ್ಜಿನ್ ಅರ್ಧ ಇಂಚ್ ಸೇರಿಸ್ಕೊಂಡು ನಾನು 7 ಇಂಚಿಗೆ ಮಾರ್ಕ್ ಮಾಡ್ತಾಯಿದ್ದೀನಿ. ನೀವು ತಗೊಂಡಂಥ ಅಳತೆ ಬ್ಲೌಸಲ್ಲಿ ಎಷ್ಟಿರುತ್ತೋ ನೋಡ್ಕೊಳ್ಳಿ. ನೋಡಿಕೊಂಡು ಅದರ ಪ್ರಕಾರ front side part neck mark ಮಾಡಿಕೊಂಡು ಶೇಪು ನೀವು ನೆಕ್ ಶೇಪು ರೌಂಡು ಇಲ್ಲ ಸ್ಕ್ವಯರು ವಿ ನೆಕ್ಕು ಯಾವ್ದು ಬೇಕಾಗುತ್ತೋ ಆ ಶೇಪ್ ನೆಕ್ಕನ್ನ ನೀವು ಮಾರ್ಕ್ ಮಾಡ್ಕೊಳ್ಬೋದು. ಆಲ್ಮೋಸ್ಟ್ ರೌಂಡೇ ಜಾಸ್ತಿ ಯೂಸ್ ಮಾಡೋದು ಈ ರೀತಿ. ಈಗ ನೆಕ್ಸ್ಟು ಫ್ರಂಟ್ ಸೈಡ್ ಪಾರ್ಟಲ್ಲಿರುವಂಥ ಡಾಟ್ಸ್. ಫಸ್ಟು ಸೆಂಟ್ರ್ ಡಾಟು, ಮೇಲ್ಗಡೆ ಸೈಡು ನಮಗೆ ಶೋಲ್ಡರ್ ಸ್ಟಿಚ್ ಇರುತ್ತಲ್ವ, ಈ ಶೋಲ್ಡರ್ ಸ್ಟಿಚ್ಚಿಂದ ನೋಡಿ ಮೇಲ್ಗಡೆ ಅರ್ಧ ಇಂಚ್ ಬಿಡಿ, ಯಾಕಂದರೆ ಇದು ರೆಡಿ ಇದೆ. ಹಾಗಾಗಿ ಬಿಟ್ಟು ಕ್ರಾಸ್ ಕಟಿಂಗ್ ಬ್ಲೌಸ್ ಆದರೆ ನೀವು ತಗೊಂಡಿರೋದು ಅಳತೆ ಬ್ಲೌಸು ಜಸ್ಟ್ ಹೀಗೆ ಸುಮ್ಮನೆ ಮೇಲೆ ಇಡಿ. ಸ್ಟ್ರೈಟ್ ಕಟಿಂಗ್ ಬ್ಲೌಸ್ ಆದರೆ ಅದು ಎಕ್ಸ್ಪೆಂಡ್ ಆಗೋದಿಲ್ಲ, ನೀವು ಸ್ವಲ್ಪ ಟೈಟಾಗಿ ಎಳೆದು ಮಾರ್ಕ್ ಮಾಡಿ. ಈ ಡಾಟ್ ಮಾರ್ಕ್ ಮಾಡಿದ ಮೇಲೆ ಮತ್ತೆ ಈ ಡಾಟ್ ಲೆಂತ್ ಎಷ್ಟಿರುತ್ತೋ ಅದಕ್ಕೆ ಒಂದು ಮಾರ್ಕ್. ಇದು ಡಾಟ್ ಲೆಂತು, ಇಲ್ಲಿಂದ ಎಕ್ಸ್ಟ್ರಾ ಇದ್ರ ಕೆಳಗಡೆ ಮತ್ತೆ ಅರ್ಧ ಇಂಚ್ ಎಕ್ಸ್ಟ್ರಾ ತೊಗೊಳ್ಬೇಕು. ಇಲ್ಲಿ ನಿಮಗೆ ಕನ್ಫ್ಯೂಸ್ ಆಗುತ್ತೆ. ಫಸ್ಟು ಡಾಟ್ ಲೆಂತ್ ತೊಗೊಳ್ಳಿ, ಮತ್ತು ಅದರಲ್ಲೇ ಅಳತೆ ಬ್ಲೌಸಲ್ಲೇ ಈ ಡಾಟ್ ಲೆಂತು ಮತ್ತು ಬ್ರೆಸ್ಟ್ ಲೆಂತ್ ಇರುತ್ತೆ. ಅದು ತೊಗೊಂಡ್ಮೇಲೆ ಅದು ಅಳತೆ ಬ್ಲೌಸಲ್ಲಿ ರೆಡಿ ಇರುತ್ತಲ್ವ, ನಾವು ಸ್ಟಿಚಿಂಗ್ ಮಾರ್ಜಿನ್ಗೋಸ್ಕರ ಮತ್ತೆ ಅರ್ಧ ಇಂಚ್ ಎಕ್ಸ್ಟ್ರಾ ತೊಗೊಳ್ಬೇಕು. ಈ ರೀತಿ ಇದಾಯ್ತಲ್ವ. ನೆಕ್ಸ್ಟು ಈ ಉಕ್ಸ್ಪಟ್ಟಿ ಸೈಡಿಂದ ಸೆಂಟ್ರ್ ಡಾಟು ವಿಡ್ತ್ ಎಷ್ಟು ಇಂಚಿದೆ ಅಂತ ನೋಡ್ಕೊಳ್ಳಿ. ಈ ಉಕ್ಸ್ಪಟ್ಟಿಯಿಂದ ಸೆಂಟ್ರ್ ಡಾಟು ವಿಡ್ತಿದು. ಈಗ ನಮಗೆ ಡಾಟ್ ಲೆಂತು ಮತ್ತು ಡಾಟ್ ವಿಡ್ತ್ ಸಿಕ್ತು. ಈ ಸೆಂಟ್ರ್ ಡಾಟ್ ಕೆಳಗಡೆ ವಿಡ್ತು ಅಳತೆ ಬ್ಲೌಸಲ್ಲಿ ನಿಮಗೆ ಡಾಟ್ ವಿಡ್ತಿರುತ್ತೆ. ಅದನ್ನು ನೀವು ಟೇಪಿಂದ ಅಳತೆ ಮಾಡಿಕೊಂಡು ಈ ಡಾಟ್ ಅಳತೆ ಬ್ಲೌಸಲ್ಲಿರುವಂಥ ಡಾಟ್ ವಿಡ್ತ್ ಏನಿದೆಯೋ ಅದರ ಪ್ರಕಾರ ಮಾರ್ಕ್ ಮಾಡಿ. ನೀವು ಫಸ್ಟ್ ಟೈಮ್ ಕಟಿಂಗ್ ಮಾಡ್ತಾಯಿದ್ದೀರಾ ಇಲ್ಲ ಹೊಸ್ದಾಗಿ ಕಟಿಂಗ್ ಮಾಡ್ತಾಯಿದ್ದೀರಾ ಅಂದರೆ ತುಂಬ ತಲೆ ಕೆಡಿಸ್ಕೊಳ್ಬೇಡಿ. ಎಷ್ಟಾಗುತ್ತೋ ನಿಮಗೆ ಅಷ್ಟರವರೆಗೂ ಟ್ರೈ ಮಾಡಿ ಡಾಟು. ಮತ್ತು ಅಳತೆ ಬ್ಲೌಸಲ್ಲಿ ನಿಮಗೆ ಈ ಮೂರು ಡಾಟು ಎಷ್ಟೆಷ್ಟು ಇಂಚಿಗೆ ತೊಗೊಳ್ಬೇಕು ಅಂತ ಅಳತೆ ಬ್ಲೌಸಲ್ಲೇ ರೆಡಿ ಇರುತ್ತೆ. ಓಕೆನಾ? ನೀವೊಂದು ಸಾರಿ ಅಳತೆ ಬ್ಲೌಸಲ್ಲಿ ಈ ಡಾಟ್ಸು ಟೇಪಿಂದ ಅಳತೆ ಮಾಡ್ಕೊಳ್ಳಿ, ಯಾವ್ಯಾವುದು ಸೆಂಟ್ರ್ ಡಾಟಿಂದ ಎಷ್ಟು ಗ್ಯಾಪಲ್ಲಿದೆ ಅಂತ ನಿಮ್ಗೊಂದು ಕ್ಲಾರಿಟಿ ಬರುತ್ತೆ. ಇದಾದಮೇಲೆ ಕ್ರಾಸ್ ಬೆಲ್ಟ್ ಶೇಪ್ ಬೇಕು ನಮಗೆ. ಆ ಶೇಪ್ಗೋಸ್ಕರ ಏನು ಮಾಡಬೇಕು ಅಂದರೆ ಅಳತೆ ಬ್ಲೌಸಲ್ಲಿ ಕ್ರಾಸ್ ಬೆಲ್ಟ್ನ ನಾವು ಮಾರ್ಕ್ ಮಾಡ್ಕೊಳ್ಬೇಕು. ಅದಕ್ಕೋಸ್ಕರ ಕ್ರಾಸ್ ಬೆಲ್ಟ್ ಶೇಪ್ನ ಮಾರ್ಕ್ ಮಾಡಬೇಕು. ಅದಕ್ಕೋಸ್ಕರ ಈ ಡೀಪ್ ಇರುತ್ತೆ ಅಲ್ವ, ಈ ಡೀಪಿಂದ ಕ್ರಾಸ್ ಬೆಲ್ಟ್ ಅಟ್ಯಾಚ್ ಮಾಡಿರುವಂಥ ಇಲ್ಲಿ ನಿಮಗೆ ಗುರ್ತಿರುತ್ತೆ ಎಷ್ಟು ಇಂಚಿದೆ ಅಂತ ಇದನ್ನು ನೋಡ್ಕೊಳ್ಳಿ. ಓಕೆನಾ? ಇಲ್ಲಿಂದ ಇಲ್ಲಿಗೆ ಇದನ್ನು ಹಾಗೆ ಬೇಕಾದರೂ ನೀವು ಮಾರ್ಕ್ ಮಾಡ್ಬೋದು. ಇಲ್ಲಿವರೆಗೂ ಕ್ರಾಸ್ ಬೆಲ್ಟ್ ಇದೆ, ರೆಡಿ ಇಲ್ಲಿದೆ. ನಾವು ಇದಕ್ಕಿಂತ ಎಕ್ಸ್ಟ್ರಾ 1 ಇಂಚು ಕೆಳಗೆ ತಗೊಳ್ಬೇಕು. ಏನಕ್ಕೆ ಅಂದರೆ ಈ ಡಾಟ್ ತಗೊಳ್ಳೋಕ್ಕೆ ಒಂದು ಅರ್ಧ ಇಂಚು, ಕ್ರಾಸ್ ಬೆಲ್ಟ್ ಅಟ್ಯಾಚ್ ಮಾಡಬೇಕಲ್ವ, ಅದಕ್ಕೊಂದು ಅರ್ಧ ಇಂಚು, ಟೋಟಲಾಗಿ 1 ಇಂಚು ಕೆಳಗಡೆ ತೊಗೊಳ್ಬೇಕು. ಓಕೆನಾ? ರೆಡಿ ನಮ್ಗೆ ಇಲ್ಲಿದೆ. ಎಕ್ಸ್ಟ್ರಾ 1 ಇಂಚ್ ಕೆಳಗಡೆ ಸೈಡ್ ತೊಗೊಂಡ್ರೆ ನಾವು ಈ ಡಾಟ್ನ ಇಟ್ಕೊಂಡು ಕ್ರಾಸ್ ಬೆಲ್ಟು ಅಟ್ಯಾಚ್ ಮಾಡ್ಕೊಂಡ ನಂತರ ಕರೆಕ್ಟಾಗಿ ಮಾರ್ಜಿನ್ಗೆ ಸರಿ ಹೋಗುತ್ತೆ. ನೆಕ್ಸ್ಟು ಈ ಮಾರ್ಕು ಮತ್ತು ಈ ಡಾಟು ಈ ಎರಡು ಇದೆಯಲ್ವ, ಇದು ಒಂದು ಶೇಪ್ ಮಾಡಬೇಕು ಈ ರೀತಿ. ಈ ವಿಡ್ತು ಇಲ್ಲಿಂದ ಕೆಲವ್ರು ಏನು ಮಾಡ್ತಾರೆ ಅಂದರೆ ಸೆಂಟ್ರಿಂದ ಇಲ್ಲಿಗೆ ತೊಗೊಳ್ತಾರೆ, ಮತ್ತು ಈ ಸೆಂಟ್ರಿಂದ ಈ ಕಡೆ ತೊಗೊಳ್ತಾರೆ. ಆ ರೀತಿ ಅಲ್ಲ, ಈ ವಿಡ್ತಿಂದ ಇಲ್ಲಿ ಮತ್ತು ಈ ವಿಡ್ತಿಂದ ಈ ಕಡೆ ಸೈಡು. ಇದು ಅಷ್ಟೇ, ಇದು ನಿಮ್ಗೆ ಅಳತೆ ಬ್ಲೌಸಲ್ಲೇ ರೆಡಿ ಇರುತ್ತೆ. ಇಲ್ಲಿ ಸ್ಲೀವ್ ಅಟ್ಯಾಚ್ ಮಾಡಿದಿರಲ್ವ, ಈ ಸ್ಲೀವ್ ಅಟ್ಯಾಚ್ ಮಾಡಿರೋದ್ರಿಂದ ಈ ಕ್ರಾಸ್ ಬೆಲ್ಟ್ ಅಟ್ಯಾಚ್ ಮಾಡಿರೋದು ಎರಡು ಇರುತ್ತಲ್ವ, ಇದು ರೆಡಿ. ಅರ್ಧ ಇಂಚ್ ಬಿಟ್ಟು ಈ ಕ್ರಾಸ್ ಬೆಲ್ಟ್ ಅಟ್ಯಾಚ್ ಮಾಡಿರೋದಿರುತ್ತೆ, ಇಲ್ಲಿ ಒಂದು ಮಾರ್ಕ್ ಮಾಡಿ. ಮಾರ್ಕ್ ಮಾಡಿದ ನಂತರ ಈ ಮಾರ್ಕ್ ಏನು ಮಾಡಿದ್ರು ಇದು ಅಷ್ಟೇ, ಕೆಳಗಡೆ 1 ಇಂಚ್ ಎಕ್ಸ್ಟ್ರಾ ತೊಗೊಳ್ಬೇಕು. ಏನಕ್ಕೆ ಅಂದರೆ ಈ ಡಾಟ್ ಸ್ಟಿಚ್ ಮಾಡೋದಕ್ಕೂ ಮತ್ತು ಕ್ರಾಸ್ ಬೆಲ್ಟ್ ಅಟ್ಯಾಚ್ ಮಾಡೋದಕ್ಕೂ.
ನೆಕ್ಸ್ಟು ಈ ವಿಡ್ತಿಂದ ಇದನ್ನು ಈ ರೀತಿ ಕ್ರಾಸ್ ಮಾಡ್ಕೊಳ್ಬೇಕು. ಅರ್ಥ ಆಯ್ತಲ್ವ ಈ ಶೇಪ್ ಯಾವ ರೀತಿ ಬರುತ್ತೆ ಅಂತ ಇಷ್ಟು. ನೆಕ್ಸ್ಟು ಚೆಸ್ಟ್ ಮೆಜರ್ಮೆಂಟಿಂದ ಸ್ಟ್ರೈಟಾಗಿ ಒಂದು ಮಾರ್ಕು, ಎಕ್ಸ್ಟ್ರಾ ಮಾರ್ಜಿನ್. ಇದು ಫ್ರಂಟ್ ಸೈಡ್ ಪಾರ್ಟು. ತುಂಬ ಸಿಂಪಲಾಗಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ, ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ, ಓಕೆನಾ? ಈಗ ನಾನು ಮಾರ್ಕ್ ಮಾಡಿ ಯಾವ ರೀತಿ ಕಟ್ ಮಾಡ್ತೀನೋ ಆ ರೀತಿ ನೀವು ಕಟ್ ಮಾಡ್ಕೊಳ್ಳಿ. ಈ ಕಡೆ ಸೈಡು ಒಂದು 1/4 ಇಂಚು ಬಿಟ್ಟು ಕಟ್ ಮಾಡಬೇಕು, ಮಾರ್ಕ್ ಬಿಟ್ಟು ಕಟ್ ಮಾಡಬೇಕು. ನೆಕ್ಸ್ಟು ಫ್ರಂಟ್ ಸೈಡ್ದು ಹಾರ್ಮೋಲ್ ಶೇಪು, ನೀವು ಇದನ್ನು ಮಾರ್ಕ್ ಮಾಡ್ಕೊಳ್ಳಿ. ಮಾರ್ಕ್ ಮಾಡಿಕೊಂಡು front side armhole shape cut ಮಾಡಿ ಒಂದು ಅರ್ಧ ಇಂಚ್ ಇರಲಿ ಬ್ಯಾಕ್ ಸೈಡು ಮತ್ತು ಫ್ರಂಟ್ ಸೈಡು ಹಾರ್ಮೋಲ್ ಶೇಪ್ಗೆ ಒಂದು ಅರ್ಧ ಇಂಚ್ ಗ್ಯಾಪ್ ಇರಲಿ. ಇದು ಬ್ಯಾಕ್ ಸೈಡು ಮತ್ತು front side shape, front side part. Next sleeves. ಸ್ಲೀವ್ಸ್ಗೋಸ್ಕರ ಈ ರೀತಿ 4 ಫೋಲ್ಡ್ನ ಮಾಡ್ಕೊಳ್ಬೇಕು. ಮಾಡ್ಕೊಂಡ ನಂತರ ಫಸ್ಟು ಲೈನಿಂಗ್ ಆಗಿರ್ಬೋದು, ಇಲ್ಲ ನೀವು ಅರವಿಂದ್ ಟಿಪ್ ಟಾಪೇ ತೊಗೊಳ್ಳಿ, ಸ್ಟ್ರೈಟಾಗಿ ಕಟ್ ಮಾಡ್ಕೊಳ್ಳಿ. ಅರವಿಂದ್ ಟಿಪ್ ಟಾಪ್ ಆದರೆ ನೀವು ಇದು ಅಷ್ಟೇ 1.5 ಇಂಚ್ ತೊಗೊಳ್ಬೇಕು ಫೋಲ್ಡಿಂಗ್ ಮಾಡೋದಕ್ಕೆ, ಪ್ಲೈನ್ ಆಗಿರೋದ್ರಿಂದ. ಲೈನಿಂಗ್ ಆದರೆ ಅರ್ಧ ಇಂಚ್ ತೊಗೊಂಡ್ರೆ ಸಾಕಾಗುತ್ತೆ. ಸ್ಲೀವ್ಸ್ ಕಟ್ ಮಾಡೋದು ತುಂಬ ಈಸಿ ನೋಡಿ. ಫ್ರಂಟ್ ಸೈಡ್ ಪಾರ್ಟು ಮೇಲ್ಗಡೆ ಇರಲಿ, ಫ್ರಂಟ್ ಸೈಡ್ ಪಾರ್ಟು ಮೇಲ್ಗಡೆ ಇರಲಿ. ಸ್ಲೀವ್ಸ್ನ ಈ ರೀತಿ ನೀಟಾಗಿ ಇಟ್ಕೊಳ್ಳಿ. ಟೈಟಾಗಿ ಇಟ್ಕೊಂಡು ಫಸ್ಟು ಸ್ಲೀವ್ ಲೂಸು ಮತ್ತು ಮೇಲ್ಗಡೆ ಸ್ಲೀವ್ ಲೆಂತು, ಓಕೆನಾ? ನೆಕ್ಸ್ಟು ಇದು ಹಾರ್ಮೋಲ್ ಡೌನಿಂಗು ಮತ್ತಿದು ಹಾರ್ಮೋಲ್ ರೌಂಡಿಂಗ್, ಈ ರೀತಿ ಪ್ಲಸ್ ಮಾರ್ಕ್ನ ಮಾರ್ಕ್ ಮಾಡ್ಕೊಳ್ಳಿ. ಇದು ಹಾರ್ಮೋಲ್ ಡೌನಿಂಗು ಮತ್ತಿದು ಹಾರ್ಮೋಲ್ ರೌಂಡಿಂಗು. ಇದು ಸ್ಲೀವ್ ಲೆಂತ್ ಅಲ್ವಾ, ಇಲ್ಲಿಂದ ಎಕ್ಸ್ಟ್ರಾ ಮೇಲೆ ಒಂದು ಅರ್ಧ ಇಂಚ್ ತೊಗೊಳ್ಬೇಕು. ತೊಗೊಂಡು ಈ ಅರ್ಧ ಇಂಚ್ ಎಕ್ಸ್ಟ್ರಾ ತೊಗೊಂಡಿರ್ತೀವಲ್ವ, ಅಲ್ಲಿಂದ ಈ ರೀತಿ ಫ್ರಂಟು ಮತ್ತು ಬ್ಯಾಕು ಸ್ಲೀವ್ಸ್ದು ಹಾರ್ಮೋಲ್ ಶೇಪ್ ಮಾರ್ಕ್ ಮಾಡಿಕೊಂಡು ಕಟ್ ಮಾಡಬೇಕು. ಇದು ಅಷ್ಟೇ, ಸ್ಲೀವ್ ಆರ್ಮೋಲ್ ಶೇಪ್ ಕಟ್ ಮಾಡೋದು ನಿಮಗೆ ಅಷ್ಟು ಬೇಗ ಬರೋದಿಲ್ಲ, ಒಂದು ಸ್ವಲ್ಪ ದಿನ ಪ್ರಾಕ್ಟೀಸ್ನ ಮಾಡ್ಕೊಳ್ಬೇಕಾಗತ್ತೆ.
ಫ್ರಂಟ್ ಹಾರ್ಮೋಲ್ ಶೇಪು ಇದರಲ್ಲೇ ನೀವು ಮಾರ್ಕ್ ಮಾಡಿಕೊಂಡ್ರೆ ನಿಮಗೆ ಈಸಿಯಾಗಿ ಫ್ರಂಟ್ ಸೈಡ್ದು ಹಾರ್ಮೋಲ್ ಶೇಪ್ ಕಟ್ ಮಾಡೋದಕ್ಕೆ ಆಗುತ್ತೆ. ಓಕೆನಾ? ಈ ರೀತಿ ಫ್ರಂಟು ಮತ್ತು ಬ್ಯಾಕು ಹಾರ್ಮೋಲ್ ಶೇಪ್. ಸ್ವಲ್ಪ ದಿನ ಪ್ರಾಕ್ಟೀಸ್ ಮಾಡಬೇಕು. ನೀವು ಪ್ರಾಕ್ಟೀಸ್ ಮಾಡಿದರೆ ಈಸಿ ಅನಿಸುತ್ತೆ ನಿಮಗೆ. Next cross belt. ಈ ಕ್ರಾಸ್ ಬೆಲ್ಟ್ಗೋಸ್ಕರ ಯಾವುದಾದ್ರೂ ಒಂದು ಸೈಡು ಸ್ಟ್ರೈಟಾಗಿ ಕಟ್ ಮಾಡಿಕೊಂಡು ಒಂದು ಸ್ವಲ್ಪ ಕ್ಲಾತ್ನ ತಗೊಳ್ಳಿ. ಓಕೆನಾ? ಇಲ್ಲಿ ನೋಡಿ, ತುಂಬ ಈಸಿ ಮೆಥಡ್ನಲ್ಲಿ ತಿಳಿಸ್ತೀನಿ. ಈಗ ಕ್ರಾಸ್ ಬೆಲ್ಟು ಯಾವ ರೀತಿ ತೊಗೊಳ್ಬೇಕು ಅಂದರೆ, ಈ ಕ್ರಾಸ್ ಬೆಲ್ಟು ವಿಡ್ತು ಫಸ್ಟು ಅಳತೆ ಮಾಡ್ಕೊಳ್ಳಿ. ಅಳತೆ ಬ್ಲೌಸಲ್ಲಿ ಇದೆಷ್ಟು ಇಂಚಿದೆ ಆ ರೀತಿ. ಓಕೆನಾ? ಇದೇ 7 ಇಂಚಿದೆ, 7 ಇಂಚು ಮತ್ತು 2 ಇಂಚ್ ಎಕ್ಸ್ಟ್ರಾ. ಈ ಕಡೆ ಸೈಡ್ ಒಂದು 1/4 ಇಂಚು ಬಿಡಿ ಇದು ಅಟ್ಯಾಚ್ ಮಾಡೋದಕ್ಕೆ. 7 ಇಂಚು ಕ್ರಾಸ್ ಬೆಲ್ಟು ಬಿಡ್ತಿದೆ, ಎಕ್ಸ್ಟ್ರಾ 2 ಇಂಚು. ಓಕೆನಾ? ಇದು ಉಕ್ಸ್ಪಟ್ಟಿ ಸೈಡ್ ಬರುತ್ತೆ, ಇದು ಸೈಡ್ ಫಿಟ್ಟಿಂಗ್ ಕಡೆ ಬರುತ್ತೆ. ಈಗ ಉಕ್ಸ್ಪಟ್ಟಿ ಕಡೆ ಕ್ರಾಸ್ ಬೆಲ್ಟ್ ಅಳತೆ ಬ್ಲೌಸಲ್ಲಿ ಎಷ್ಟಿದೆ? ರೆಡಿ 3 ಇದೆ, ಈ ಕಡೆ ಸೈಡ್ ರೆಡಿ 2.5 ಇದೆ. ನೀವು ಎಷ್ಟಿರುತ್ತೋ ಅದಕ್ಕಿಂತ ಒಂದೊಂದು ಇಂಚ್ ಜಾಸ್ತಿ ತೊಗೊಳ್ಬೇಕು. ಇದು 3 ಇದೆ, ಎಕ್ಸ್ಟ್ರಾ 1 ಇಂಚು, ಇದು 2.5 ಇದೆ, ಎಕ್ಸ್ಟ್ರಾ 1 ಇಂಚು. ಈ ರೀತಿ ನೀವು ಕ್ರಾಸ್ ಬೆಲ್ಟು ಓಕೆನಾ ಮಾರ್ಕ್ ಮಾಡ್ಕೊಳ್ಬೇಕು. ಪ್ಲೈನ್ ಬ್ಲೌಸ್ ಆದರೆ ನಿಮಗೆ ಇನ್ನೂ ಎಕ್ಸ್ಟ್ರಾ ಕ್ರಾಸ್ ಬೆಲ್ಟು ಬೇಕಾಗುತ್ತೆ, ಇನ್ನೂ ಎಕ್ಸ್ಟ್ರಾ 4 ಪೀಸ್ ಬೇಕಾಗುತ್ತೆ. ಇನ್ನು ಎಕ್ಸ್ಟ್ರಾ 2 ಪೀಸ್ ಇದ್ರೂ ಮ್ಯಾನೇಜ್ ಮಾಡ್ಬೋದು. ನಿಮಗೆ ನೀಟಾಗಿ ಸ್ಟಿಪ್ನೆಸ್ ಇರಬೇಕು. ಓಕೆನಾ? ಸ್ಟಿಪ್ನೆಸ್ ನೀಟಾಗಿರಬೇಕು ಅಂದರೆ ಇನ್ನೂ ಎಕ್ಸ್ಟ್ರಾ 4 ಪೀಸ್ನ ಕಟ್ ಮಾಡಿ. ಪರವಾಗಿಲ್ಲ ಅಂದರೆ ನೀವು ಇನ್ನೂ 2 ಪೀಸ್ ಆದರೂ ಕಟ್ ಮಾಡ್ಕೊಳ್ಳೇಬೇಕು ಪಕ್ಕ ಮಾಡೋದಕ್ಕೆ, ಇಲ್ಲಾಂದರೆ ಕಚ್ಚಾ ಹಾಗೇ ಇರುತ್ತೆ. ನೀವು ಇದೇ ಕ್ಲಾತ್ ಇದ್ದರೆ ನೀವು ಇದೇ ಕ್ಲಾತಲ್ಲೇ ಕಟ್ ಮಾಡ್ಕೊಳ್ಬೋದು, ಇಲ್ಲಾಂದರೆ ಸೇಮ್ ಲೈನಿಂಗ್ ಏನಾದರೂ ಇದ್ದರೆ ನಿಮ್ಮ ಹತ್ರ ಎಕ್ಸ್ಟ್ರಾ ಲೈನಿಂಗಿಂದ ನೀವು ಕಟ್ ಮಾಡ್ಕೊಳ್ಬೋದು. ಇದು ಪ್ಲೈನ್ ಬ್ಲೌಸು. ಒಂದು ಅಳತೆ ಬ್ಲೌಸ್ ತೊಗೊಂಡು ಸಿಂಪಲ್ಲಾಗಿ ನಾನು ನಿಮಗೆ ಕೆಲವು ಮಾರ್ಕಿಂಗ್ಸ್ನ ಮಾತ್ರನೇ ನಿಮಗೆ ಎಕ್ಸ್ಪ್ಲೇನ್ ಮಾಡಿ ತಿಳಿಸ್ಕೊಟ್ಟಿದ್ದೀನಿ. ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಓಕೆ, ಈ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿರುವಂಥ ಈ ಇನ್ಫಾರ್ಮೇಷನ್ ಏನಿದೆಯೋ ಇದು ನಿಮಗೆ ಯೂಸ್ ಆಗುತ್ತೆ ಅನಿಸಿದರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ ಅಂತ ಕೇಳ್ತಾ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದಗಳು.